ಕರ್ನಾಟಕದಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳನ್ನು ನಡೆಯೋದಕ್ಕೆ ನಿಷೇಧಿಸಬೇಕು. ತಮಿಳುನಾಡು ಮಾದರಿಯಲ್ಲಿ ಪೂರ್ವಾನುಮತಿ ಪಡೆಯುವಂಥ ನಿಯಮವನ್ನು ಜಾರಿಗೊಳಿಸಬೇಕು. ಇದು ಎಲ್ಲ ಖಾಸಗಿ ಸಂಘಟನೆಗಳು ಅನ್ವಯವಾಗುತ್ತೆ. ಹಾಗಾದ್ರೆ ಕಾನೂನಾತ್ಮಕ ಕಟ್ಟಳೆಗಳು ಏನು? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸರ್ಕಾರಿ ಸ್ಥಳಗಳನ್ನ ಖಾಸಗಿಯವರು ಹೇಗ್ ಬೇಕು ಹಾಗೆ ಬಳಸದಂತೆ ಒಂದಿಷ್ಟು ಕಾನೂನುಗಳನ್ನ ಮಾಡಿದೆ. ಇದು ಕೇವಲ RSS ಅವ್ರಿಗೆ ಮಾತ್ರ ಅಲ್ಲ, ಇದು ಅವ್ರಿಗೆ ಮಾತ್ರ ಅನ್ವಯ ಆಗೋದಿಲ್ಲ. ಯಾರೇ ಆಗಲಿ ಅನಧಿಕೃತವಾಗಿ ಪ್ರವೇಶ ಮಾಡೋದು, ಉಪಯೋಗ ಮಾಡೋದು ಅಪರಾಧ ಆಗತ್ತೆ. ಸೊ ಈ ಕಾನೂನುಗಳು Congress ಸರ್ಕಾರ ಇರುವ ಕಡೆ ಮಾತ್ರ ಅಲ್ಲ, ಎಲ್ಲಾ ಸರ್ಕಾರದ ಆಡಳಿತದಲ್ಲೂ ಇತ್ತು ಹಾಗೂ ಈಗಲೂ ಇದೆ. ಸೊ ಕೇಂದ್ರ ಸರ್ಕಾರದ ಕಾನೂನುಗಳು ಏನ್ ಹೇಳುತ್ತೆ? ಪಬ್ಲಿಕ್ ಪ್ರೆಮಿಸಸ್, ಕೇಂದ್ರ ಸರ್ಕಾರದ ಕಚೇರಿ, ಪೋರ್ಟ್, ರೈಲು, ವಿಮಾನ ನಿಲ್ದಾಣ, ಕೇಂದ್ರ ಸಂಸ್ಥೆಗಳ ಆವರಣದಲ್ಲಿ ಅನಧಿಕೃತವಾಗಿ ಪ್ರವೇಶಿಸುವ ಅಥವಾ ವಾಸಿಸುವ ಅಥವಾ ಉಪಯೋಗಿಸುವುದನ್ನ ಹೊರಹಾಕೋಕೆ ಕಾನೂನು ಜಾರಿಯಲ್ಲಿ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೆಕ್ಷನ್ 2E public premises ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಸೇರಿದ ಅಥವಾ ಅದರ ನಿಯಂತ್ರಣದಲ್ಲಿರುವಂತಹ ಯಾವುದೇ ಕಟ್ಟಡ, ಭೂಮಿ, ಕಚೇರಿ ಅಥವಾ ಆವರಣ ಅನ್ನೋ ಅರ್ಥವ ಬರುತ್ತೆ. ಇನ್ನು ಸೆಕ್ಷನ್ 5 ಅನಧಿಕೃತವಾಗಿ ಆಸ್ತಿಯನ್ನ ಬಳಸೋರನ್ನ ಎಸ್ಟೇಟ್ ಆಫೀಸರ್ಸ್ ನೋಟಿಸ್ ಅನ್ನ ನೀಡಬಹುದು ಹಾಗೂ ಬಲವಂತದಿಂದ ತೆರವು ಕೂಡ ಮಾಡಬಹುದು. ಇನ್ನು ಆಫಿಷಿಯಲ್ ಸೀಕ್ರೆಟ್ ಆಕ್ಟ್ 1923 ಇದರ ಪ್ರಮುಖ ಉದ್ದೇಶ ಪೋರ್ಟ್ಸ್, ಡಿಫೆನ್ಸ್, ರೈಲು, ವಿದ್ಯುತ್ ಉತ್ಪಾದನಾ ಘಟಕಗಳು, ಸಂವಹನ ಕೇಂದ್ರಗಳು ಮುಂತಾದ ಸಂವೇದನಾಶೀಲ ಸ್ಥಳಗಳಲ್ಲಿ ಚಿತ್ರ, ದಾಖಲೆ ಅಥವಾ ಮಾಹಿತಿಯನ್ನು ಸಂಗ್ರಹಿಸೋದು ರಾಷ್ಟ್ರದ ಭದ್ರತೆಗೆ ಅಪಾಯವನ್ನು ಉಂಟು ಮಾಡುವಂತೆ ಇದ್ರೆ ಕಠಿಣ ಶಿಕ್ಷೆಗೆ ಒಳಪಡಬಹುದು. ಇನ್ನು ಸೆಕ್ಷನ್ 3 ಮತ್ತು 5 ಅನಧಿಕೃತ ಪ್ರವೇಶ, ಫೋಟೋ ಹಿಡಿಯೋದು ಅಥವಾ ಮಾಹಿತಿನ ಹಂಚ್ಕೊಳ್ಳೋದು ರಾಷ್ಟ್ರದ್ರೋಹದ ಶ್ರೇಣಿಯ ಅಪರಾಧ ಆಗತ್ತೆ. So Central Industrial Security Force CISF Act 1968 ಪ್ರಕಾರ ಕೇಂದ್ರ ಸರ್ಕಾರದ ಉದ್ಯಮಗಳು, ಪೋರ್ಟ್ ಅಂದ್ರೆ ಬಂದರುಗಳು, ವಿಮಾನ ನಿಲ್ದಾಣಗಳು ಮುಂತಾದ ಮಹತ್ವದ ಆಸ್ತಿಗಳಿಗೆ ಭದ್ರತೆಯನ್ನು ಒದಗಿಸುವಂತಹ ಕಾನೂನು. ಸೊ CISF ಸಿಬ್ಬಂದಿಗಳಿಗೆ ಆ ಸ್ಥಳಗಳಲ್ಲಿ ಸರ್ಚ್, ಸೀಸ್ ಮತ್ತು ಅರೆಸ್ಟ್ ಮಾಡುವಂತಹ ಅಧಿಕಾರ ಇದೆ. ಇನ್ನು ಪಬ್ಲಿಕ್ ಪ್ರಾಪರ್ಟಿ ಆಕ್ಟ್ 1984 ಸರ್ಕಾರಿ ಕಟ್ಟಡಗಳು, ರಸ್ತೆ, ಸೇತುವೆ, ಪೋರ್ಟ್, ರೈಲು ಮುಂತಾದ ಸರ್ಕಾರದ ಆಸ್ತಿಗೆ ಹಾನಿ ಮಾಡಿದ್ರೆ ಶಿಕ್ಷೆ ಆಗತ್ತೆ. ಇನ್ನು next one National Highway Act 1956 ರಾಷ್ಟ್ರೀಯ ಹೆದ್ದಾರಿ ಅಥವಾ NH ಪ್ರದೇಶಗಳಲ್ಲಿ ಅನಧಿಕೃತ ಅಡ್ಡಿ, ನಿರ್ಮಾಣ ಅಥವಾ ಸಭೆ ಪ್ರದರ್ಶನ ನಡೆಸೋದು ಕಾನೂನು ಬಾಹಿರ. ಸೆಕ್ಷನ್ 26 ಮತ್ತು 27ರ ಪ್ರಕಾರ ಸರ್ಕಾರ ಅಥವಾ NHAI ಅಧಿಕಾರಿಯ ಅನುಮತಿ ಇಲ್ಲದೇನೆ ಯಾವುದೇ ನಿರ್ಮಾಣ ಅಥವಾ ಉಪಯೋಗ ನಿಷಿದ್ಧ. ಇನ್ನು next one Major Port Authorities Act 2021 ಪೋರ್ಟ್ ಪ್ರದೇಶಗಳಲ್ಲಿ ಪೋರ್ಟ್ ಅಥಾರಿಟಿಗೆ ಎಲ್ಲ ಆಡಳಿತ ಮತ್ತು ಭದ್ರತಾ ಅಧಿಕಾರ ಇರುತ್ತೆ. ಸೆಕ್ಷನ್ 42, ಪೋರ್ಟ್ ಏರಿಯಾದಲ್ಲಿ ಯಾವುದೇ ಖಾಸಗಿ ಚಟುವಟಿಕೆ, ವ್ಯಾಪಾರ, ಪ್ರದರ್ಶನ ನಡೆಸೋಕೆ ಪೋರ್ಟ್ ಅಥಾರಿಟಿಯ ಪೂರ್ವಾನುಮತಿ ಬೇಕಾಗತ್ತೆ. ಸೊ ಉಲ್ಲಂಘನೆ ಮಾಡಿದ್ರೆ ದಂಡ ಮತ್ತು ಪ್ರದೇಶದಿಂದ ತಕ್ಷಣ ತೆರವನ್ನ ಮಾಡಬಹುದು. The Cantonments Act 2006, ಸೇನಾ ಪ್ರದೇಶಗಳ ಒಳಗೆ ಅನಧಿಕೃತ ಪ್ರವೇಶ ಅಥವಾ ಕಾರ್ಯಕ್ರಮ ಮಾಡಿದ್ರೆ ಸೆಕ್ಯೂರಿಟಿ ವೈಲೇಷನ್ ಆಗತ್ತೆ. ಭಾರತದಲ್ಲಿ ರಾಜ್ಯ ಸರ್ಕಾರದ ಆಸ್ತಿಗಳ ರಕ್ಷಣೆಗೆ ಸಂಬಂಧಿಸಿದ ಕಾನೂನುಗಳು ಈ ರೀತಿ ಇದೆ. Karnataka Public Premises Act 1974, ರಾಜ್ಯ ಸರ್ಕಾರ, ವಿಶ್ವವಿದ್ಯಾಲಯ, ನಿಗಮ, ಮಂಡಳಿ, ಮಹಾನಗರ ಪಾಲಿಕೆ, ತಾಲೂಕು ಪಂಚಾಯಿತಿ, ಸರ್ಕಾರಿ ಕಚೇರಿ ಮುಂತಾದವುಗಳಿಗೆ ಸೇರಿದಂತಹ ಆಸ್ತಿಗಳಲ್ಲಿ ಅನಧಿಕೃತವಾಗಿ ವಾಸಿಸೋದು ಅಥವಾ ಉಪಯೋಗಿಸುವವರನ್ನ ಹೊರಹಾಕುವಂತಹ ಕಾನೂನು ಜಾರಿಯಲ್ಲಿ ಇದೆ. ಇನ್ನು ಸೆಕ್ಷನ್ 2E public premises ಅಂದ್ರೆ ರಾಜ್ಯ ಸರ್ಕಾರದ ಸ್ವಾಮ್ಯದಲ್ಲಿರುವಂತಹ ಅಥವಾ ಅದರ ನಿಯಂತ್ರಣದಲ್ಲಿರುವಂತಹ ಯಾವುದೇ ಕಟ್ಟಡ, ಭೂಮಿ, ಕಚೇರಿ ಅಥವಾ ಆವರಣ ಆದ್ರೂ ಸರಿ. ಇನ್ನು ಸೆಕ್ಷನ್ 4 ಮತ್ತು 6 ಎಸ್ಟೇಟ್ ಆಫೀಸರ್ಸ್ ಅಥವಾ ತಹಶೀಲ್ದಾರ್, ಡೆಪ್ಯೂಟಿ ಕಮಿಷನರ್ ಅನಧಿಕೃತ ವಾಸದ ವಿರುದ್ಧ ನೋಟಿಸ್ ನೀಡಿ ಬಲವಂತದಿಂದ ತೆರವನ್ನ ಮಾಡಬಹುದು. ಇನ್ನು ಸೆಕ್ಷನ್ 9, ಆವರಣ ಖಾಲಿ ಮಾಡದೇ ಇದ್ರೆ ಅಧಿಕಾರಿಗಳು ಪೊಲೀಸ್ ಸಹಾಯದಿಂದ ತೆರವನ್ನ ಮಾಡಬಹುದು ಮತ್ತು ಆಸ್ತಿಯ ಹಾನಿಗೆ ದಂಡ ಕೂಡ ವಿಧಿಸಬಹುದು. ಸೊ ಯಾವುದೇ ಸರ್ಕಾರಿ ಕಟ್ಟಡ, ಶಾಲೆ, ಆಸ್ಪತ್ರೆ, ರಸ್ತೆ, ಸೇತುವೆ, ಬಸ್ ನಿಲ್ದಾಣ ಮುಂತಾದ ರಾಜ್ಯ ಆಸ್ತಿಗೆ ಹಾನಿ ಮಾಡಿದ್ರೆ 5 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ದಂಡವನ್ನು ವಿಧಿಸಲಾಗತ್ತೆ. ರಾಜ್ಯ ಪೊಲೀಸ್ ಇಲಾಖೆಯು ಈ ಕಾನೂನಿನ ಅಡಿ ನೇರವಾಗಿ ಎಫ್ಐಆರ್ ಅನ್ನ ದಾಖಲಿಸಬಹುದು. ಇನ್ನು next one, Indian Penal Code IPC. ಇದು ರಾಜ್ಯ ಆಸ್ತಿಗೆ ಸಂಬಂಧಿಸಿದಂತಹ ಕೆಲವು ಪ್ರಮುಖ ವಿಧಿಗಳನ್ನ ಸೂಚಿಸುತ್ತೆ. ಸೆಕ್ಷನ್ 441 ಕ್ರಿಮಿನಲ್ ಟ್ರೆಸ್ಪಾಸ್, ಸರ್ಕಾರಿ ಕಚೇರಿ ಅಥವಾ ಆವರಣಕ್ಕೆ ಅನುಮತಿ ಇಲ್ಲದೆ ಪ್ರವೇಶ ಮಾಡಿದ್ರೆ. Section 427 mischief causing damage, ಸರ್ಕಾರದ ಆಸ್ತಿಗೆ ಹಾನಿ ಮಾಡಿದ್ರೆ. ಇನ್ನು section 188 disobedience to an order of public servant, ಅಧಿಕಾರಿಯ ಆದೇಶ ಉಲ್ಲಂಘಿಸಿದ್ರೆ. Section 283 obstruction in public way, ಸಾರ್ವಜನಿಕ ರಸ್ತೆ ಅಥವಾ ಆವರಣದಲ್ಲಿ ಅಡ್ಡಿಯನ್ನ ಉಂಟು ಮಾಡಿದ್ರೆ. ಇನ್ನು Karnataka Land Revenue Act 1964, ರಾಜ್ಯ ಸರ್ಕಾರದ ಭೂಮಿ ಅಥವಾ ಗೌರ್ಮೆಂಟ್ ಲ್ಯಾಂಡ್ ಅಂತ ಗುರುತಿಸಲ್ಪಟ್ಟಂತ ಪ್ರದೇಶದಲ್ಲಿ ಅನಧಿಕೃತ ಆಕ್ರಮಣ ಮಾಡಿದ್ರೆ ಡೆಪ್ಯೂಟಿ ಕಮಿಷನರ್, ತಹಶೀಲ್ದಾರ್ ಅವರಿಗೆ ಅದನ್ನ ತೆರವು ಮಾಡೋಕೆ ಮತ್ತು ಪೆನಾಲ್ಟಿ ವಿಧಿಸೋಕೆ ಅಧಿಕಾರ ಇರತ್ತೆ. ಇನ್ನು ಸೆಕ್ಷನ್ 94 ಸರ್ಕಾರಿ ಭೂಮಿ ಆಕ್ರಮಣ ಕಾನೂನು ಬಾಹಿರ ಅಂತ ಹೇಳುತ್ತೆ. ಸೆಕ್ಷನ್ 192A ಇನ್ನು ಆಕ್ರಮಣ ಮಾಡಿದ್ರೆ ದಂಡ ಹಾಗೆ ಬಂಧಿಸುವಂತ ಸಾಧ್ಯತೆಯೂ ಇರುತ್ತೆ. ಇನ್ನು next one, the Karnataka Police Act 1963, ರಾಜ್ಯದಲ್ಲಿನ ಸಾರ್ವಜನಿಕ ಸ್ಥಳಗಳು, ಸರ್ಕಾರಿ ಕಟ್ಟಡಗಳು, ಕಾರ್ಯಕ್ರಮಗಳು, ರ್ಯಾಲಿಗಳು ಮುಂತಾದವುಗಳಲ್ಲಿ ಶಾಂತಿ ಮತ್ತು ಭದ್ರತೆ ಕಾಪಾಡೋದು ಪೊಲೀಸ್ ಇಲಾಖೆಯ ಕರ್ತವ್ಯ.
ಸೆಕ್ಷನ್ 31 ಮತ್ತು 32 ಯಾವುದೇ ಸಾರ್ವಜನಿಕ ಅಥವಾ ಸರ್ಕಾರಿ ಆವರಣದಲ್ಲಿ ಅಡ್ಡಿ, ಅನಧಿಕೃತ ಸಭೆ ಅಥವಾ ಹಾನಿ ಮಾಡಿದ್ರೆ ಪೊಲೀಸರು ತಕ್ಷಣ ಕ್ರಮವನ್ನ ಕೈಗೊಳ್ಳಬಹುದು. The Karnataka Transparency in Public Procurement Act 1999 ರಾಜ್ಯ ಆಸ್ತಿಗಳ ಖರೀದಿ, ನಿರ್ವಹಣೆ, ಹರಾಜು, ಬಾಡಿಗೆ ಇತ್ಯಾದಿ ಎಲ್ಲಾ ವ್ಯವಹಾರಗಳಲ್ಲಿ ಅಕ್ರಮ, ಭ್ರಷ್ಟಾಚಾರ, ಖಾಸಗಿ ಉಪಯೋಗ ನಡೆದ್ರೆ ಕ್ರಮ ಕೈಗೊಳ್ಳೋಕೆ ಈ ಕಾನೂನಿದೆ. ಇನ್ನು ನೆಕ್ಸ್ಟ್ ಕರ್ನಾಟಕ BBMP Act 2020 ನಗರದ ಪ್ರದೇಶದ ಸರ್ಕಾರಿ ಆಸ್ತಿಗಳ ಪಾರ್ಕ್, ಕಚೇರಿ, ಸಾರ್ವಜನಿಕ ಸ್ಥಳಗಳನ್ನ ದುರ್ಬಳಕೆ ಮಾಡಿದ್ರೆ ಅಥವಾ ಹಾನಿ ಮಾಡಿದ್ರೆ ಪೌರಾಡಳಿತ ಅಂದ್ರೆ ಮುನ್ಸಿಪಾಲಿಟಿ ಅಥವಾ ಕಾರ್ಪೊರೇಷನ್ ನೇರವಾಗಿ ಕ್ರಮವನ್ನ ಕೈಗೊಳ್ಳಬಹುದು. ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ಸಹಾಯದಿಂದ ತೆರವನ್ನ ಮಾಡಬಹುದು. ಇನ್ನು next one Forest Act 1980, Karnataka Forest Act 1963 ರಾಜ್ಯದ ಅರಣ್ಯ ಪ್ರದೇಶಗಳಲ್ಲಿ ಅಕ್ರಮ ನಿರ್ಮಾಣ, ಕಟಾವು ಅಥವಾ ಚಟುವಟಿಕೆ ನಡೆಸಿದ್ರೆ ಕಠಿಣ ಶಿಕ್ಷೆ ಆಗತ್ತೆ. ಈ ಪ್ರದೇಶಗಳು ಸಹ ರಾಜ್ಯ ಸರ್ಕಾರದ ಆಸ್ತಿಗಳೇ ಆಗಿದೆ. ಸೊ ಶಾಲಾ ಆವರಣದಲ್ಲಿ ಪಂಚಾಯತ್ ಭೂಮಿ ಅನ್ನೋ ವಿಷಯಕ್ಕೆ ರಾಜ್ಯ ಸರ್ಕಾರದ ಹಲವು ಕಾನೂನುಗಳು ಸಹ ಇದೆ. ಸೊ ಭೂಮಿಯ ಸ್ವಾಮ್ಯವನ್ನ ಸ್ಪಷ್ಟಪಡಿಸಬೇಕು, ಆ ಭೂಮಿ ಯಾರ ಹೆಸರಿನಲ್ಲಿ ದಾಖಲಾಗಿದೆ ಅನ್ನೋದನ್ನ ತಿಳಿದುಕೊಳ್ಬೇಕಾಗತ್ತೆ. RTC records of rights, survey records, mutation register extract, ಟಿಪ್ಪಣಿ. ಸೊ ಇವುಗಳಲ್ಲಿ ಭೂಮಿ ಪಂಚಾಯತ್ ಅಥವಾ ಎಜುಕೇಶನ್ ಡಿಪಾರ್ಟ್ಮೆಂಟ್ ಸ್ಕೂಲ್ ಅಂತ ದಾಖಲಾಗಿದ್ರೆ ಅಥವಾ ಸರ್ಕಾರದ ಯಾವುದೇ ಇಲಾಖೆಯ ಹೆಸರಲ್ಲಿ ಇದ್ರೆ ಅಲ್ಲಿ ಅನಧಿಕೃತ ಬಳಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಶಾಲೆ ಕಟ್ಟಿರುವಂತಹ ಭೂಮಿ ಗ್ರಾಮ ಪಂಚಾಯತ್ ಸ್ವಾಮ್ಯದಲ್ಲಿ ಇದ್ರೆ ಅದು ಸರ್ಕಾರದ ಗ್ರಾಮ panchayat property vested under Panchayat Raj Act ಅಡಿ ಬರುತ್ತೆ. ಸೊ ಇದನ್ನ ಯಾರೂ ಸಹ ಖಾಸಗಿ ಉದ್ದೇಶಕ್ಕೆ ಅಥವಾ ರಾಜಕೀಯ ವ್ಯಾಪಾರ ಚಟುವಟಿಕೆಗಳಿಗೆ ಬಳಸೋಕ್ ಸಾಧ್ಯ ಇಲ್ಲ. ಇನ್ನು next one Karnataka Panchayat Raj Act 1993 section 62(1)(f) ಪಂಚಾಯತ್ನ ಆಸ್ತಿಗಳನ್ನ ಸಂರಕ್ಷಿಸುವಂತ ಜವಾಬ್ದಾರಿ ಪಂಚಾಯತ್ನದ್ದೇ ಆಗಿರುತ್ತೆ. ಸೆಕ್ಷನ್ 232 ಹಾಗೂ 233 ಇದರ ಪ್ರಕಾರ ಪಂಚಾಯತ್ ಆಸ್ತಿಯನ್ನ ಹಾನಿ ಮಾಡಿದ್ರೆ ಅಥವಾ ಅನಧಿಕೃತವಾಗಿ ಉಪಯೋಗಿಸಿದ್ರೆ ದಂಡವನ್ನ ವಿಧಿಸಬಹುದು. ಸೆಕ್ಷನ್ 237 ಪ್ರಕಾರ ಪಂಚಾಯತ್ ಆಸ್ತಿಯನ್ನ ಬೇರೆ ಇಲಾಖೆಗೆ ಅಥವಾ ಬೇರೆ ಖಾಸಗಿ ವ್ಯಕ್ತಿಗಳಿಗೆ ನೀಡೋಕೆ ತಾಲೂಕು ಪಂಚಾಯತ್ ಅಥವಾ ಜಿಲ್ಲಾ ಪಂಚಾಯತ್ನ ಅನುಮತಿ ಅಗತ್ಯ. ಅಂದ್ರೆ ಶಾಲಾ ಆವರಣದಲ್ಲಿ ಪಂಚಾಯತ್ನ ಭೂಮಿ ಇದ್ರೆ ಅದು ಶಾಲೆಯ ಶೈಕ್ಷಣಿಕ ಸಾರ್ವಜನಿಕ ಉಪಯೋಗಕ್ಕೆ ಮಾತ್ರ ಬಳಸಬೇಕು, ಬೇರೆ ಖಾಸಗಿ ಅಥವಾ ರಾಜಕೀಯ ಕಾರ್ಯಕ್ರಮಗಳಿಗೆ ನೀಡೋದು ಕಾನೂನು ಬಾಹಿರ. ಇನ್ನು next Karnataka Education Act 1983 section 111 ಮತ್ತು 112 ಶಾಲೆಯ ಆವರಣ, ಮೈದಾನ, ಕಟ್ಟಡಗಳು ಇವು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ ಬಳಸಬೇಕು ಅನ್ನೋ ಕಾನೂನುಬದ್ಧ ನಿಯಮ ಇದೆ. ಸೊ ಶಾಲಾ ಆವರಣದಲ್ಲಿ ಯಾವುದೇ ಧಾರ್ಮಿಕ, ರಾಜಕೀಯ ಅಥವಾ ವ್ಯಾಪಾರ ಚಟುವಟಿಕೆ ನಡೆದ್ರೆ ಬ್ಲಾಕ್ ಎಜುಕೇಶನ್ ಆಫೀಸರ್ BEO ಕ್ರಮವನ್ನ ಕೈಗೊಳ್ಳಬಹುದು. Karnataka Land Revenue Act 1964 section 67 and 94 ರಾಜ್ಯ ಅಥವಾ ಪಂಚಾಯತ್ನ ಭೂಮಿಯ ಮೇಲೆ ಯಾವುದೇ ಅನಧಿಕೃತ ಕಟ್ಟಡ, ಕಾರ್ಯಕ್ರಮ, ಖಾಸಗಿ ಉಪಯೋಗ ನಿಷೇಧ.
ಅನಧಿಕೃತ ಉಪಯೋಗ ಕಂಡು ಬಂದ್ರೆ ತಹಶೀಲ್ದಾರ್ ಅಥವಾ Deputy Commissioner of Eviction order ಅನ್ನ ನೀಡಬಹುದು. ಇನ್ನು School Development and Monitoring Committee, ಇದರ ಪಾತ್ರ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿಯೂ SDMC ರಚನೆಯಾಗಿರುತ್ತೆ. ಸೊ ಶಾಲಾ ಆವರಣದಲ್ಲಿ ಯಾವುದೇ ಕಾರ್ಯಕ್ರಮ ಅಥವಾ ಬಳಕೆ ಮಾಡೋಕೆ SDMCಯ ಲಿಖಿತ ಅನುಮತಿ ಅಗತ್ಯ ಇದೆ. ಸೊ ಅನುಮತಿ ಇಲ್ಲದೇನೆ ಯಾರಾದರೂ ಆವರಣವನ್ನು ಉಪಯೋಗಿಸಿದ್ರೆ SDMC ಅಥವಾ BEO ವರದಿ ಮಾಡಿ ಪೊಲೀಸ್ ಕ್ರಮವನ್ನ ಕೈಗೊಳ್ಳಬಹುದು. ಸೊ RSSನವರಿಗೆ ಅನಧಿಕೃತವಾಗಿ ಸರ್ಕಾರಿ ಸ್ಥಳ ಉಪಯೋಗ ಮಾಡೋಕೆ ಬಿಡಬೇಕು ಅನ್ನೋದಾದ್ರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಪೋರ್ಟ್, ಪೋಸ್ಟ್ ಆಫೀಸ್, ಶಿಕ್ಷಣ ಸಂಸ್ಥೆಗಳಲ್ಲಿ ವಿವಿಧ ಪಕ್ಷ ಅಥವಾ ಸಂಘಟನೆಗಳ ಅನಧಿಕೃತ ಕಾರ್ಯಕ್ರಮ ಮಾಡೋಕೆ RSSನ ಕೇಂದ್ರ ಸರ್ಕಾರ ಒಪ್ಪತ್ತಾ? ಸೊ BJP RSS ಆಡಳಿತ ಇರುವಂತಹ ಗುಜರಾತ್, ಉತ್ತರ ಪ್ರದೇಶದಲ್ಲಿ ಜಾರಿಯಲ್ಲಿರುವಂತಹ ಇದೇ ಕಾನೂನುಗಳ ಬಗ್ಗೆ RSSನ ಉತ್ತರ ಏನು? ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಈ ಮೇಲಿನ ಕಾನೂನಿನ ಆಶಯಗಳನ್ನೇ ಹೊಂದಿದೆ. ಸೊ ಆದ್ರೆ RSS ಈ ಕಾನೂನುಗಳು ತನಗೆ ಅನ್ವಯ ಆಗೋದಿಲ್ಲ ಅಂತ ವಾದಿಸುತ್ತೆ. ಅದು ಅರಾಜಕತೆಯನ್ನ ಬಯಸುತ್ತೆ, ಸಂವಿಧಾನವನ್ನ ತಿರಸ್ಕಾರ ಮಾಡತ್ತೆ. ಅದುವೇ ಅದರ ಗುಣ ನಡತೆ ಆಗಿದೆ. ಸೊ ಸರ್ಕಾರದ ಆಸ್ತಿಯನ್ನ ಪರವಾನಗಿ ಇಲ್ದೇನೆ ಖಾಸಗಿ ಕಾರ್ಯಕ್ರಮಕ್ಕೆ ಬಳಸೋದು ಅಪರಾಧ. ಈ ನಿಷೇಧ ಕೇವಲ RSSಗೆ ಮಾತ್ರ ಅಲ್ಲ, ಎಲ್ಲರಿಗೂ, ಎಲ್ಲಾ ಕಾಲಕ್ಕೂ, ಎಲ್ಲಾ ಸರ್ಕಾರ ಇದ್ದಾಗ್ಲೂ ಇದಿರತ್ತೆ. ಅದು ನೆಲದ ಕಾನೂನು, ಅದನ್ನ ಒಪ್ಪದವ ದೇಶದ್ರೋಹಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.